ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ Sowmya Koti ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನನ್ನ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಮ್ಮ ಈ ಪುಟ್ಟ ಕತೆಗಳ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ಇವತ್ತಿನ ಕತೆ ಏನು ಅಂತ ಕಾಯ್ತಾ ಇರೋರೆಲ್ಲರಿಗೂ ಇವತ್ತು ಕತೆಗಿಂತ ಇವತ್ತಿನ ದಿನ ವಿಶೇಷ ಹೇಳೋಣ ಅಂತ ಬಂದಿದ್ದೀನಿ. ಇವತ್ತಿನ ದಿನ ವಿಶೇಷ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಥಸಪ್ತಮಿ. ರಥಸಪ್ತಮಿ ಅಂದ ತಕ್ಷಣ ನಮ್ಮ ಕಣ್ಣಿಗೆ ಬರೋದು ಸೂರ್ಯ. ಸೂರ್ಯ ಪ್ರತ್ಯಕ್ಷ ದೇವತಾ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಬೆಳಕಿನ ನಿಜ ಸ್ವರೂಪ, ಶಕ್ತಿಯ ನಿಜ ಸ್ವರೂಪ ಸೂರ್ಯ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಸೂರ್ಯನಿಗೆ ಉತ್ಕೃಷ್ಟವಾದ ಸ್ಥಾನ ಇದೆ. ಅಷ್ಟೇ ಅಲ್ಲದೆ ಸೂರ್ಯನಿಗೆ ಅರ್ಘ್ಯ ನೀಡುವಂತಹ ಪರಂಪರೆ ಬೆಳೆದು ಬಂದಿದೆ. ಸೂರ್ಯನನ್ನು ಜ್ಞಾನಕ್ಕೆ, ಬೆಳಕಿಗೆ ಹೋಲಿಸ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ದೇಹದಲ್ಲಿ ಒಂದೊಂದು ಅಂಗಕ್ಕೂ ಅಭಿಮಾನಿ ದೇವತೆಗಳಿರ್ತಾರೆ. ಆ ರೀತಿ ಸೂರ್ಯ ನಮ್ಮ ಕಣ್ಣಿನ ಅಭಿಮಾನಿ ದೇವತೆಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಈ ದಿನ ಕಶ್ಯಪ ಮುನಿ ಹಾಗೂ ಅತಿಥಿಯ ಮಗನಾಗಿ ಸೂರ್ಯ ಜನ್ಮ ತಾಳಿದ್ರು ಅಂತಲೂ ಹೇಳೋದ್ರಿಂದ ಇದನ್ನ ರಥಸಪ್ತಮಿ ಅಂತಾರೆ, ಸೂರ್ಯ ಜಯಂತಿ ಅಂತಾರೆ, ಆರೋಗ್ಯ ಸಪ್ತಮಿ ಅಂತಾರೆ. ಅಷ್ಟೇ ಅಲ್ಲದೆ ಅಚಲ ಸಪ್ತಮಿ ಅಂತಲೂ ಸಹ ಕರೀತಾ ಹೋಗ್ತಾರೆ. ನಾವು ಸೂರ್ಯ ಅಂದ ತಕ್ಷಣ ನಮ್ಮ ಕಣ್ಣಿಗೆ ಬರೋದು ಅವನ ಪ್ರತಿನಿತ್ಯದ ಕಾಯಕ. ಹೌದು, ಅವನು ಎಂದೂ ಸಹ ತನ್ನ ಕೆಲಸದಿಂದ ವಿಮುಖನಾಗಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಇದಕ್ಕೆ ಕಾರಣ ಏನು ಅಂತ ನಾವು ಹುಡುಕಿದಾಗ ನಮಗೆ ಗೊತ್ತಾಗೋದು, ಅರ್ಜುನನಿಗೆ ಈ ಭಗವದ್ಗೀತೆಯನ್ನು ಉಪದೇಶ ಮಾಡೋದಕ್ಕಿಂತ ಮುಂಚೆ ಭಗವಂತ ಸೂರ್ಯನಿಗೆ ಉಪದೇಶ ಮಾಡಿದ್ದ. ಹಾಗಾಗಿ ಸೂರ್ಯ ಯಾವತ್ತೂ ಸಹ ತನ್ನ ಕೆಲಸದಿಂದ ವಿಮುಖನಾಗಿಲ್ಲ ಅಂತ ಹೇಳ್ತಾ ಹೋಗ್ತಾರೆ. ಬಾಲ್ಯದಲ್ಲಿ ಅಜ್ಜಿ ಪಾಡ್ಯ, ಬಿದಿಗೆ, ತದಿಗೆ ಅಂತ ಹೇಳ್ಕೊಡ್ಬೇಕಾದ್ರೆ ನಮಗೆ ನೆನಪಿರಲಿ ಅಂತ ಯುಗಾದಿ ಪಾಡ್ಯ, ಬಾನು ಬಿದಿಗೆ, ಗೌರಿ ತದಿಗೆ ಅಥವಾ ಅಕ್ಷಯ ತದಿಗೆ, ವಿನಾಯಕ ಚೌತಿ, ಹೀಗೆ ಒಂದೊಂದು ದಿನಕ್ಕೆ ಒಂದೊಂದು ಹಬ್ಬವನ್ನು ಹೇಳ್ತಾ ಇದ್ರು. ಆ ಸಾಲಿನಲ್ಲಿ ಸಪ್ತಮಿ ಬಂದ ತಕ್ಷಣ ರಥಸಪ್ತಮಿ ಅಂತ ಹೇಳ್ತಾ ಇದ್ವಿ. ಈಗ ನಮ್ಮ ಮಕ್ಕಳಿಗೆ ಪಾಡ್ಯ ಬಿದಿಗೆ ಅಂದರೆ ಏನು ಅಂತ ಯೋಚನೆ ಮಾಡ್ತಾ ಇದ್ದರೆ, ನೀವು ಹೇಗೆ ಒಂದನೇ ತಾರೀಕು, ಎರಡನೇ ತಾರೀಕು, ಜನವರಿ, ಫೆಬ್ರವರಿ ಅಂತ ಹೇಳ್ತೀರಾ, ಅದೇ ರೀತಿ ನಮ್ಮ ಹಿಂದೂಗಳ ಪಂಚಾಂಗದಲ್ಲಿ ಮಾಸಗಳು ಅಂತ ಬರುತ್ತೆ. ಆ ಮಾಸವನ್ನು ಎಣಿಸೋದಿಕ್ಕೆ ಚೈತ್ರ, ವೈಶಾಖ ಅಂತ ತಿಂಗಳನ್ನು ಹೇಳಿದ್ರೆ, ದಿನವನ್ನು ಎಣಿಸೋದಿಕ್ಕೆ ಪಾಂಡ್ಯ ಬಿದಿಗೆ ಅಂತ ನಾವು ಹೇಳ್ತಾ ಹೋಗ್ತೀವಿ. ಅಷ್ಟೇ ಅಲ್ಲದೆ ಈ ಸೂರ್ಯನನ್ನ ನಾವು ಆರಾಧ್ಯ ದೈವ ಅಂತ ಕರಿತೀವಿ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಯುಗಾದಿ ಹೊಸತನವನ್ನು ಹೊತ್ತು ತರುತ್ತೆ. ಆದರೆ ಅದಕ್ಕೂ ಮುಂಚೆಯೇ ನಮಗೆ ರಥಸಪ್ತಮಿಯ ದಿನ ಸೂರ್ಯ ಹೇಳ್ಕೊಡ್ತಾ ಇದ್ದಾನೆ, ಹಳತನ್ನ ಬಿಟ್ಟು ಹೊಸತನ್ನ ತನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಆಗ ನೀವು ಆನಂದಮಯವಾಗಿರಬಹುದು ಅಂತ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾನಪ್ಪ ಅಂತ ನಾವೇನಾದರೂ ನೋಡೋದಾದರೆ, ರಥಸಪ್ತಮಿಯ ದಿನ, ಅದರಲ್ಲೂ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ದಿನ ಭಗವಂತ ತನ್ನ ರಥವನ್ನು ಬದಲಿಸ್ತಾನೆ ಅಂತ ಹೇಳ್ತಾ ಹೋಗ್ತಾರೆ. ಅಂದರೆ ಅವನ ರಥವನ್ನು ವರ್ಷಕ್ಕೊಮ್ಮೆ ಬದಲಿಸ್ತಾನೆ. ಯಾಕಪ್ಪ ಅಂದರೆ ಅವನ ಕೆಲಸದಿಂದ ಅಥವಾ ಅವನ ರಥದಿಂದ ನಮಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರ್ದು ಅಂತ. ಹಾಗಾಗಿ ಇದು ನಮ್ಗೆ ಹೇಳ್ಕೊಡ್ತಾ ಹೋಗುತ್ತೆ, ಹಳೆಯದಿಂದ ಮಾತ್ರಕ್ಕೆ ಬದುಕು ಹಳತಾಗೋದಿಲ್ಲ. ನಾವು ಹೊಸ ವಸ್ತುವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಿತ್ಯ ನವೀನವಾಗಿ ನಮ್ಮ ಈ ಕೆಲಸ ಕಾರ್ಯವನ್ನು ಮಾಡಬೇಕು ಅಂತ ಹೇಳ್ತಾ ಹೋಗುತ್ತೆ. ಹಾಗೆಯೇ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚಳಿಗಾಲದಲ್ಲಿ ನಮ್ಮ ದೇಹ ಮುದುಡಿ ಹೋಗಿರುತ್ತೆ. ಹಾಗಾಗಿ ರಥ ಸಪ್ತಮಿಯ ಬಳಿಕ ಸೂರ್ಯನ ಶಾಖ ಹಾಗೂ ನವ ಚೈತನ್ಯ ತುಂಬಿರೋದ್ರಿಂದ ಇದು ನಮಗೆ ಆರೋಗ್ಯವನ್ನು ವೃದ್ಧಿಸ್ತಾ ಬರ್ತಾ ಇರುತ್ತೆ. ಹಾಗಾಗಿ ಇದನ್ನು ಆರೋಗ್ಯ ಸಪ್ತಮಿ ಅಂತಲೂ ಸಹ ಕರೀತಾ ಹೋಗ್ತಾರೆ. ಇನ್ನೂ ಹೇಳಬೇಕು ಅಂದರೆ ಹುಟ್ಟಿದ ಮಗುವಿಗೆ ಕಣ್ಣು ಹಳದಿ ಇರುತ್ತೆ. ಆಗ ಡಾಕ್ಟರ್ಗಳು ಸಹ ಆ ಎಳೆಯ ಮಗುವನ್ನು ಸೂರ್ಯನ ಬೆಳಕಿಗೆ ಹಿಡೀರಿ ಅಂತ ಹೇಳ್ತಾರೆ. ಹಾಗಾಗಿ ಆ ಸೂರ್ಯನ ಬೆಳಕಿನಲ್ಲಿ ವಿಟಮಿನ್ ಡಿ ಇರುತ್ತೆ ಅಂತ ಹೇಳ್ತಾರೆ. ಇದರಿಂದ ನಮ್ಮ ರೋಗ ನಿವಾರಣೆ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ. ಅಷ್ಟೇ ಅಲ್ಲದೆ ಸೂರ್ಯನಿಗೆ ನಮಸ್ಕರಿಸೋದ್ರಿಂದ, ಅಂದರೆ ಆಯುರ್ವೇದದ ಪ್ರಕಾರ ಹಾಗೂ ಯೋಗಾಸನದ ಪ್ರಕಾರ ನಾವು ಸೂರ್ಯನಿಗೆ ಸೂರ್ಯ ನಮಸ್ಕಾರವನ್ನು ಮಾಡೋದ್ರಿಂದ ನಮ್ಮ ದೇಹಕ್ಕೆ ಹೊಸ ಚೈತನ್ಯ ಬರುತ್ತೆ ಅಂತಲೂ ಸಹ ಹೇಳ್ತಾ ಹೋಗ್ತಾರೆ. ಸೂರ್ಯ ಪ್ರತ್ಯಕ್ಷ ದೇವತಾ ಅಂತ ನಾನು ಆಗಲೇ ಹೇಳಿದೆ. ಅಷ್ಟೇ ಅಲ್ಲದೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ, ಯದಾದಿತ್ಯಗತಂ ತೇಜಂ ಜಗದ್ಭಾಸಯತೇಖಿಲಂ ಯಚ್ಛಂದ್ರಮಸಿ ಯಚ್ಛಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ಅಂದರೆ ಎಲ್ಲ ಬೆಳಕುಗಳ ಮೂಲ ನಾನೇ. ಹಾಗಾಗಿ ಸೂರ್ಯನಲ್ಲೂ ಸಹ ಸನ್ನಿಹಿತನಾಗಿ ನಾನಿದ್ದು ನಿಮ್ಮೆಲ್ಲರಿಗೂ ಸಹ ನವ ಚೈತನ್ಯವನ್ನು ಕೊಡ್ತೀನಿ ಅಂತ ಹೇಳಿ ಭಗವಂತ ಹೇಳ್ತಾ ಹೋಗ್ತಾನೆ. ಇದು ಸೂರ್ಯನ ಬಗ್ಗೆ ಕಿರು ಪರಿಚಯವಾದರೆ, ಇನ್ನು ಪೌರಾಣಿಕ ಹಿನ್ನೆಲೆ ಏನು ಹೇಳುತ್ತಪ್ಪ ಅಂತ ನೋಡೋದಾದರೆ, ದ್ವಾಪರಯುಗದಲ್ಲಿ ಶ್ರೀಕೃಷ್ಣ ಧರ್ಮರಾಯನಿಗೆ ರಥಸಪ್ತಮಿಯ ಬಗ್ಗೆ ಹೇಳಿದ ಕತೆ ಹೀಗಿದೆ. ಯಶೋವರ್ಮ ಅನ್ನೋ ರಾಜನಿಗೆ ಹುಟ್ಟಿದ ಮಗನಿಗೆ ಹುಟ್ಟಿನಿಂದಲೇ ಆತ ರೋಗಿಷ್ಠನಾಗಿರ್ತಾನೆ. ಈ ಬಗ್ಗೆ ಜ್ಯೋತಿಷ್ಯಗಳಿಂದ ಮಾಹಿತಿ ಪಡೆದು ಸಂಚಿತ ಕರ್ಮದಿಂದ ಬಂದಿರೋ ಕಾಯಿಲೆ, ಹಾಗಾಗಿ ಆತ ರಥಸಪ್ತಮಿಯ ವ್ರತವನ್ನು ಆಚರಿಸಬೇಕು ಅಂತ ಹೇಳೋದ್ರಿಂದ ಆತ ಸೂರ್ಯಾರಾಧನೆಯನ್ನು ಮಾಡ್ತಾನೆ. ಆಗ ರಾಜನ ಪುತ್ರ ಆರೋಗ್ಯವಂತನಾಗಿಯೂ ಹಾಗೂ ಬಲಶಾಲಿಯೂ ಆದ ಅಂತ ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಪಾಂಡವರು ವನವಾಸದ ಅವಧಿಯಲ್ಲಿ ಕೃಷ್ಣನ ಆದೇಶ ಆದೇಶದಂತೆ ಸೂರ್ಯನ ಆರಾಧನೆ ಮಾಡ್ತಾರೆ ಹಾಗೂ ಅವರಿಗೆ ಅಕ್ಷಯ ಪಾತ್ರೆಯೂ ಸಹ ದೊರಕುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಾವಣನನ್ನು ಗೆಲ್ಲಬೇಕಾದ್ರೆ ಶ್ರೀರಾಮ ಕೂಡ ಅಗಸ್ತ್ಯ ಮುನಿಗಳ ಆದೇಶದಂತೆ ರಾಮನು ಸಹ ಆದಿತ್ಯ ಹೃದಯದ ಮೂಲಕ ಸೂರ್ಯಾರಾಧನೆಯನ್ನ ಮಾಡ್ದ. ಅಷ್ಟೇ ಅಲ್ಲದೆ ಆತ ರಾವಣನನ್ನ ಗೆಲ್ಲೋದಿಕ್ಕೆ ಇದು ಸಹಾಯ ಮಾಡ್ತು ಅಂತಲೂ ಸಹ ಹೇಳ್ತಾ ಹೋಗ್ತಾರೆ. ಶ್ರೀರಾಮ ಸೂರ್ಯ ವಂಶಸ್ಥನಾದರೆ ಕರ್ಣ, ಸುಗ್ರೀವ, ಶನಿ ಹಾಗೂ ಯಮ ಸೂರ್ಯನ ಪುತ್ರರಾಗಿದ್ದಾರೆ ಅಂತಲೂ ಸಹ ಹೇಳ್ತಾ ಹೋಗ್ತಾರೆ. ರಥಸಪ್ತಮಿಯ ದಿನ ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸಮುದ್ರ, ಸರೋವರ ಹಾಗೂ ಸಂಗಮದಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ನೀಡೋದು ನಮ್ಮ ಜನ್ಮ ಜನ್ಮಗಳ ಪಾಪವನ್ನು ತೊಲಗಿಸ್ತಾ ಹೋಗುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಪುಣ್ಯಪ್ರದವಾಗಿರೋದು ಆರೋಗ್ಯ ಹಾಗೂ ಆಯುಷನ್ನು ಇದು ವೃದ್ಧಿಗೊಳಿಸುತ್ತೆ ಅಂತಲೂ ಹೇಳ್ತಾರೆ. ಹಾಗಾಗಿ ಸೂರ್ಯನನ್ನು ನಾವು ಪೂಜೆ ಮಾಡೋದ್ರಿಂದ ನಮ್ಮ ಆರೋಗ್ಯ ವೃದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸೂರ್ಯನ ಆರಾಧನೆ ಏನಿದೆ ಅದು ಋಗ್ವೇದ ಕಾಲದಿಂದಲೇ ಇದು ಪ್ರಚಲಿತವಾಗಿದೆ ಅಂತಲೂ ಸಹ ಹೇಳ್ತಾರೆ. ಇನ್ನು ನಾನಾಗಲೇ ಹೇಳಿದ ಹಾಗೆ ಸೂರ್ಯ ಪ್ರತ್ಯಕ್ಷ ದೇವತಾ. ಹಾಗಾಗಿ ನಾವು ಸೂರ್ಯನಿಗಿಂತ ಮುಂಚೆ ಅಂದರೆ ಒಂದೂವರೆ ಗಂಟೆ ಮುಂಚೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಸೂರ್ಯೋದಯಕ್ಕೆ ಸಮಯಕ್ಕೆ ಸರಿಯಾಗಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವುದು ಹಾಗೂ ಸೂರ್ಯ ನಮಸ್ಕಾರವನ್ನು ಮಾಡೋದ್ರಿಂದ ನಮ್ಮ ದೇಹದಲ್ಲಿ ನವ ಚೈತನ್ಯ ಬರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಈ ರಥಸಪ್ತಮಿಯ ದಿನ ಸೂರ್ಯ ತನ್ನ ರಥವನ್ನು ಬದಲಿಸ್ತಾನೆ. ಅಂದರೆ ಇಲ್ಲಿ ಹೇಳ್ತಾ ಹೋಗ್ತಿದ್ದಾನೆ ಸೂರ್ಯ, ನೀನು ಯಾವುದಕ್ಕೂ ಸಹ ಅಂಟಬೇಡ. ಹೇಗೆ ಭಗವದ್ಗೀತೆಯಲ್ಲಿ ಕೃಷ್ಣ ನಾನು ನನ್ನದು ಅಂತ ಅಂಟಬೇಡ ಅಂತ ಹೇಳ್ಕೊಡ್ತಾ ಹೋಗ್ತಾನೋ ಹಾಗೆ ಇಲ್ಲಿ ಸೂರ್ಯ ತನ್ನ ಕರ್ತವ್ಯದಿಂದ ಹೌದು ನೋಡು, ನಾನು ಯಾವುದಕ್ಕೂ ಅಂಟಿಕೊಳ್ಳದೆ ಆ ರಥವನ್ನು ಪ್ರತಿ ವರ್ಷ ನಾನು ಬದಲಾಯಿಸ್ತಾ ಇದ್ದೀನಿ ಅಂತ ಹೇಳೋ ಮೂಲಕ ತನ್ನ ಸಪ್ತ ಅಶ್ವಗಳು ಏನಿದೆ ಅದು ಅಗ್ನಿಯ ಸಪ್ತ ನಾಲಿಗೆಗಳು ಅಂತ ಕೆಲವು ಪುರಾಣದಲ್ಲಿ ಉಲ್ಲೇಖ ಇದ್ರೆ ಆ ಸಪ್ತ ಅಶ್ವಗಳೇ ಸೂರ್ಯನ ಸಪ್ತ ವರ್ಣಗಳು ಅಂತಲೂ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ವಾರದ ಸಪ್ತ ದಿನಗಳು ಅಂತಲೂ ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ನಾವು ಕುದುರೆಯನ್ನು ನೋಡಿದ್ರೆ ಒಳಿತು ಅಂತ ಹೇಳ್ತಾರೆ. ಆದರೆ ಅದು ಯಾಕಪ್ಪ ಒಳಿತು ಅಂದರೆ ಕುದುರೆ ಹೇಗೆ ಶ್ರಮಪಟ್ಟು ಅದು ನಿರಂತರವಾಗಿ ಚಲಿಸ್ತಾ ಇರುತ್ತೋ ಹಾಗೆ ನಾವು ನಿರಂತರವಾಗಿ ಚಲಿಸ್ತಾ ಇರಬೇಕು.
ಭಗವದ್ಗೀತೆಯಲ್ಲಿ ಕೃಷ್ಣ ಹೇಗೆ ನಾನು ನನ್ನ ಕರ್ಮವನ್ನು ಮಾಡ್ತೀನಿ, ಯಾಕೆಂದರೆ ನನ್ನಿಂದ ನನ್ನ ಜನ ಕಲೀಲಿ ಅಂತ ಹೇಳ್ತಾರೋ ಹಾಗೆ ಇಲ್ಲಿ ಸೂರ್ಯನು ಸಹ ತನ್ನ ಕರ್ಮದಿಂದ, ಅಂದರೆ ಪ್ರತಿನಿತ್ಯ ನೋಡು, ನಾನು ಯಾವುದು ಯಾವುದನ್ನೂ ಸಹ ನಾನು ಬೇಸರ ಪಟ್ಟಿಕೊಳ್ಳದ ಹಾಗೆ ನಾನು ಈ ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತ ನಮಗೆ ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದ್ದಾನೆ. ಹಾಗಾಗಿ ಆ ಸೂರ್ಯನನ್ನು ನಮಸ್ಕರಿಸುತ್ತಾ ನಮ್ಮೆಲ್ಲರಿಗೂ ಒಳಿತಾಗಲಿ ಅಂತ ಕೇಳ್ಕೊಳ್ಳೋಣ. I hope ಇವತ್ತಿನ ಈ ರಥಸಪ್ತಮಿಯ ಕತೆ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. Thank you.